ಸ ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ.
ಈಗ 67 ವರ್ಷಗಳಿಂದ ಹೀಗೇ ಮಾಡಬೇಕು, ಚೇಂಜ್ ಏನು ಮಾಡಲಿಕ್ಕಿಲ್ಲ.
ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ.
28 ವರ್ಷದಿಂದ ನಾವು ಇದನ್ನು ಕೆಲಸ ಮಾಡ್ತಿದ್ದೇವೆ.
ಪ ಸ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ.
ಈ ಬಾರಿ ಈ ಒಂದು ರಥ ಅಶ್ವದಿಂದ ತಯಾರು ಮಾಡಿದ್ದು ಆಗಿರಲ್ಲ, ಅದರ ಬದಲಾಗಿ ಪುಷ್ಪಕ ವಿಮಾನ ಆಗಿರುತ್ತೆ.
ಲೋಕಲ್ ಟ್ಯಾಲೆಂಟ್ಗಳಿಗೆ ಎಲ್ರಿಗೂ ಅವಕಾಶ ಕೊಡುವ ರೀತಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಟೋಟಲ್ ಆಗಿ ಒಂದು 52 ಕಾರ್ಯಕ್ರಮಗಳು ಇರುತ್ತೆ.
ನಮ್ಗೇನು ಗೌರವಧನ ಬೇಡ ಅಂತ ಹೇಳುವಂಥ ಕಾರ್ಯಕ್ರಮಗಳಿದೆ.
ಈ ಬಾರಿಯ ಗಣೇಶೋತ್ಸವದ ಭೋಜನದ ವ್ಯವಸ್ಥೆ ಯಾವ ರೀತಿ ಆಗಿರುತ್ತೆ, ಅದರ ಬಗ್ಗೆ ಹೇಳೋದಾದ್ರೆ?
ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳುದು ಯಾರಿಗೂ ಅದು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನೋ ದೇವರೊಂದು ಪ್ರೇರಣೆ ಕೊಡ್ತಾರೆ, ಆ ರೀತಿ ನಾವು ದಿನದಿಂದ ದಿನಕ್ಕೆ ಇದನ್ನು ತಯಾರು ಮಾಡಿಕೊಂಡು ಹೋಗ್ತಾ ಇರ್ತೇವೆ.
ಹೋದ ವರ್ಷ 50ನೇ ವರ್ಷದಲ್ಲಿ ಮೂಡಪ್ಪ ಸೇವೆ ವಿಶೇಷವಾಗಿ ಮಾಡಿದ್ರು. ಈ ವರ್ಷ 108 ಕಾಯಿದು ಗಣಹೋಮ ಕೊನೆಯ ದಿವಸ ನಡೀತದೆ.
ನಮಸ್ಕಾರ ವೀಕ್ಷಕರೇ, ನಾಡಿನಾದ್ಯಂತ ವಕ್ರತುಂಡನ ಆರಾಧನೆಗೆ ಸಕಲ ಸಿದ್ಧತೆಗಳು ನಡೀತಾ ಇದೆ. ಹಾಗೇನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೇ ಹಿರಿಯ ಗಣಪ ಅನ್ನುವಂತಹ ಪ್ರಖ್ಯಾತಿಯನ್ನ ಪಡ್ಕೊಂಡಿರುವಂತಹ ಪುತ್ತೂರಿನ ಕಿಲ್ಲೆ ಮೈದಾನದ ಸಾರ್ವಜನಿಕ ಗಣಪನ ಮಹೋತ್ಸವಕ್ಕೆ ಈ ಬಾರಿ 67ನೇ ವರ್ಷ. ಹಾಗಾಗಿ ಈ ಬಾರಿ ಸ್ವಲ್ಪ ಸ್ಪೆಷಲ್ ಆಗಿ ಈ ಒಂದು ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಕಿಲ್ಲೆ ಮೈದಾನದಲ್ಲಿ ಸಕಲ ಸಿದ್ಧತೆಗಳು ನಡೀತಾ ಇದೆ. ಈ ಹಿಂದಿನ ವರ್ಷ ಅಂದ್ರೆ 66 ವರ್ಷಗಳ ಕಾಲ ಸುಧಾಕರ್ ಶೆಟ್ಟಿ ಇವರ ಮುಂದಾಳತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಕಿಲ್ಲೆ ಮೈದಾನದಲ್ಲಿ ಗಣೇಶೋತ್ಸವ ನಡೀತಾ ಇತ್ತು. ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ದೇವರಿಗೆ ನಡೆಯುವಂತಹ ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಅನ್ನ ಸಂತರ್ಪಣೆಯಾಗಿರ್ಬೋದು, ಶೋಭಾಯಾತ್ರೆಯಾಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾನೇ ವಿಜೃಂಭಣೆಯಿಂದ ನಡೀತಾ ಇತ್ತು. ಹಾಗೇನೆ 67ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವವನ್ನ ಇನ್ನಷ್ಟು ಮೆರುಗನ್ನ ತುಂಬಿಸಿ ಜನಮಾನಸಕ್ಕೆ ಹತ್ತಿರವಾಗುವ ರೀತಿಯಾಗಿ ವಿಜೃಂಭಿಸಬೇಕು ಅನ್ನೋ ಕಾರಣಕ್ಕಾಗಿ ಸುಧಾಕರ್ ಶೆಟ್ಟಿ ಅವರ ಮಗ ಅಭಿಲಾಷ್ ಶೆಟ್ಟಿ ಅವರ ಮುಂದಾಳತ್ವದಲ್ಲಿ ಈ ಒಂದು ಗಣೇಶೋತ್ಸವ ನಡೀಲಿಕ್ಕಿದೆ. ದೇವತಾ ಸಮಿತಿಯ ಅಧ್ಯಕ್ಷರಾಗಿ ಈ ಬಾರಿ ಇರುವಂತದ್ದು ಅಭಿಲಾಷ್ ಶೆಟ್ಟಿ ಅವರು. ಎಸ್, ಹಾಗಾಗಿ ತುಂಬಾನೇ ವಿಶೇಷತೆ ಇದೆ ಈ ಬಾರಿಯ ಕಿಲ್ಲೆ ಮೈದಾನದ ಗಣೇಶೋತ್ಸವಕ್ಕೆ. ಕಳೆದ ವರ್ಷ ಮೂಡಪ್ಪ ಸೇವೆಯನ್ನ ಮಾಡಿದ್ರು, ಹಾಗೇನೆ ಈ ವರ್ಷ 108 ತೆಂಗಿನಕಾಯಿಯ ಗಣಯಾಗ ನಡೀಲಿಕ್ಕಿದೆ. ಇವೆಲ್ಲವೂ ಕೂಡ ಈ ಬಾರಿ ತುಂಬಾನೇ ವಿಶೇಷವಾಗಿ ನಡೆಯುತ್ತೆ. ಎಸ್, ಹಾಗಾದ್ರೆ ಬನ್ನಿ ಯಾವ ರೀತಿಯಾಗಿ ಸಿದ್ಧತೆ ನಡೀತಾ ಇದೆ ಕಿಲ್ಲೆ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ. ಅಭಿಜಿತ್ ಶೆಟ್ಟಿ ಅವ್ರ ಜೊತೆ ಕೂಡ ಮಾತನಾಡಬೇಕು, ಸಿದ್ಧತೆಗಳನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಪುತ್ತೂರು ಕಿಲ್ಲೆ ಮೈದಾನದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಾಗಿರುವಂತಹ ಅಭಿಜಿತ್ ಶೆಟ್ಟಿ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸಕಲ ಸಿದ್ಧತೆಗಳು ನಡೀತಾ ಇದೆ, ನೋಡ್ತಾ ಇದ್ರೇನೆ ಈ ಬಾರಿ ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನುವಂಥದ್ದು ಪಕ್ಕ ಆಗ್ತಾ ಇದೆ. ಏನೆಲ್ಲ ಸ್ಪೆಷಾಲಿಟಿ ಇರುತ್ತೆ ಈ ಬಾರಿಯ ಗಣೇಶೋತ್ಸವದಲ್ಲಿ ಅಂತ ಸರ್?
ಸ್ಪೆಷಾಲಿಟಿ ಅಂದರೆ ಕಲ್ಚರಲ್ ಫೆಸ್ಟಿವಲ್, ಕಲ್ಚರಲ್ ಪ್ರೋಗ್ರಾಮ್ಸ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಂಟಿನ್ಯೂಸ್ ಆಗಿ ಇಡುವಂಥ ಕಾರ್ಯಕ್ರಮ ರೂಪಿಸಿದ್ದೇವೆ. ಎಲ್ರಿಗೂ ಉತ್ತೇಜನ ಕೊಡುವ ರೀತಿಯಲ್ಲಿ, ಲೋಕಲ್ ಟ್ಯಾಲೆಂಟ್ಗಳಿಗೆ ಎಲ್ರಿಗೂ ಅವಕಾಶ ಕೊಡುವ ರೀತಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಟೋಟಲ್ ಆಗಿ ಒಂದು 52 ಕಾರ್ಯಕ್ರಮಗಳು ಇರುತ್ತೆ.
ಹಾಗೆ ಓಕೆ ಸರ್. ಹಾಗೇನೆ ಇಲ್ಲಿ ನೋಡ್ಬೇಕು, ಇವಾಗ ಈ ಕುದುರೆಗಳನ್ನ ಸೈಡಲ್ಲಿ ಇಟ್ಟಿದ್ದೀರಾ, ಬಟ್ ಪ್ರತಿ ವರ್ಷ ಕೂಡ ಇಲ್ಲಿಗೆ ಇದ್ ಮಾಡ್ತಾ ಇದ್ರಿ, ಜಾಯಿಂಟ್ ಮಾಡ್ತಾ ಇದ್ರಿ. ಹಾಗೇನೆ ರಥದಲ್ಲಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇರುವಂತ ಅದ್ರ ಬಗ್ಗೆ ಹೇಳೋದಾದ್ರೆ?
ರಥ 50ನೇ ವರ್ಷಕ್ಕೆ ಸಂಭ್ರಮಾಚರಣೆಯ ಟೈಮಲ್ಲಿ ಮಾಡಿರುವಂಥದ್ದು. ಈಗ 16 ವರ್ಷ ಆಗಿರೋದ್ರಿಂದ ಸ್ವಲ್ಪ ಸ್ಥಳಾವಕಾಶದ ಕೊರತೆ ಇದ್ದದ್ರಿಂದ ಸ್ವಲ್ಪ ಚೇಂಜ್ ಮಾಡಬೇಕಾಗಿ ಬಂತು. ಆ ಟೈಮಲ್ಲಿ ಅರ್ಜುನನ ರಥದ ಥೀಮಲ್ಲಿ ಮಾಡಿರುವಂಥದ್ದು. ಈಗ ಪುಷ್ಪಕ <coughs> ವಿಮಾನದ ಇದರಲ್ಲಿ ಮಾಡ್ತಾ ಇದ್ದೀವಿ ಆ ಥರ.
ಹಾ, ಓಕೆ ಸರ್. ಹಾಗೇನೆ ಇನ್ನೊಂದು ವಿಚಾರ ಕೇಳಬೇಕು ಅಂತ ಹೇಳಿದ್ರೆ, ನಿಮ್ಮ ತಂದೆಯವರು ಮುನ್ನಡೆಸ್ಕೊಂಡು ಬರ್ತಾ ಇದ್ರು, ಅವರದೇ ಒಂದು ಮುಂದಾಳತ್ವದಲ್ಲಿ ಪ್ರತಿಯೊಂದು ಕೂಡ ಅಚ್ಚುಕಟ್ಟಾಗಿ ನಡೀತಾ ಇತ್ತು. ಬಟ್ ಈ ಬಾರಿ ನಿಮ್ಮ ಒಂದು ಇದರಲ್ಲಿ ಬರ್ತಾ ಇದೆ, ಅವರೊಟ್ಟಿಗೆ ಬಂದು ನೀವು ಇಲ್ಲಿ ಭಾಗಿಯಾಗ್ತಾ ಇದ್ದಂತ ದಿನಗಳನ್ನ ನೆನಪು ಮಾಡ್ಕೊಂಡು ಹೇಳೋದಾದ್ರೆ ಸರ್?
ಹೌದು, ನಾವು ಚಿಕ್ಕದಿಂದಲೇ ಉತ್ಸವದಲ್ಲೇ ಬೆಳೆದು ಬಂದಿರುವಂಥವ್ರು. ಎಲ್ಲರೂ ಜೊತೆಯಲ್ಲಿ ಸೇರಿಕೊಂಡು ಒಂದು ಫ್ಯಾಮಿಲಿಯಾಗಿಯೇ ಎಲ್ಲರೂ ಕೆಲಸ ಮಾಡುವಂಥದ್ದು. ದೇವರ ಭಕ್ತಿಯೇ ಮುಖ್ಯ. ಕಿಲ್ಲೆ ಮೈದಾನದ ಗಣೇಶ ಅಂದರೆ ಪುತ್ತೂರಿನ ಜನಮಾನಸದಲ್ಲಿ ನೆಲೆಸಿರುವಂಥ ಒಂದು ಉತ್ಸವ ಅಂತ ಹೇಳಿದರೆ ತಪ್ಪಾಗಲ್ಲ. ಎಲ್ಲರೂ ಜೊತೆಯಲ್ಲಿ ಒಗ್ಗಟ್ಟಲ್ಲಿ ಎಲ್ಲರೂ ಊರವರು ಸೇರಿಕೊಂಡು ಮಾಡುವಂಥ ಉತ್ಸವ.
ಅನ್ನ ಸಂತರ್ಪಣೆಯ ಬಗ್ಗೆ ಹೇಳ್ಬೇಕು ಸರ್. ಯಾಕೆಂತ ಹೇಳಿದ್ರೆ ಇಲ್ಲಿಗೆ ರಾತ್ರಿ ಆಗಿರ್ಬೋದು ಬಂದ್ರೂ ಊಟ ಇರುತ್ತೆ, ಮಧ್ಯಾಹ್ನ ಬಂದ್ರೂ ಊಟ ಇರುತ್ತೆ. ಅದ್ರ ಬಗ್ಗೆ ಹೇಳ್ಬೇಕು ಸರ್.
ದೇವರ ನೈವೇದ್ಯ ಎಲ್ರಿಗೂ ತಲುಪಬೇಕು, ಅಂದರೆ ಸಿಗಬೇಕನ್ನೋ ಆಶಯ ತಂದೆಯವರದ್ದಿತ್ತು. ಮಹಾಗಣಪತಿದು ನೈವೇದ್ಯ ರೀತಿಯಲ್ಲೇ ಅದನ್ನು ಕೊಡುವಂಥದ್ದು. ಆ ರೀತಿ ಎಷ್ಟು ಏನೋ ಜಾಸ್ತಿ ಬಗೆ ಆಗುತ್ತೆ ಅಷ್ಟು ಜಾಸ್ತಿ ಬಗೆಯಲ್ಲಿ ನೈವೇದ್ಯ ಕೊಡೋದ್ರಿಂದ ಸಂಜೆವರೆಗೂ ಎಲ್ರಿಗೂ ಭಕ್ತಾದಿಗಳಿಗೆ, ಬಂದವರಿಗೆ, ತುಂಬ ಸ್ಕೂಲ್ ಮಕ್ಕಳು ಸ್ಕೂಲ್ ಆದಮೇಲೆ ಬರ್ತಾರೆ, ಅವರಿಗೂ ಅವೈಲೇಬಲ್ ಇರಬೇಕಂತ ಸಂಜೆವರೆಗೆ ಇಡ್ತೇವೆ.
ಓಕೆ ಸರ್. ಹಾಗೇನೆ ಕಳೆದ ವರ್ಷ ಮೂಡಪ್ಪ ಸೇವೆ ಇತ್ತು, ಬಟ್ ಈ ವರ್ಷ 108 ತೆಂಗಿನಕಾಯಿಯ ಅದ್ರ ಬಗ್ಗೆ.
ಹೌದು. ಪ್ರತಿ ವರ್ಷ ಒಂದೊಂದು ವಿಶೇಷ ಸೇವೆ ಗಣಪತಿಗೆ ಇರಬೇಕಂತ ಒಂದು ಆಶಯ. ಹೋದ ವರ್ಷ 50ನೇ ವರ್ಷದಲ್ಲಿ ಮೂಡಪ್ಪ ಸೇವೆ ವಿಶೇಷವಾಗಿ ಮಾಡಿದ್ರು. ಹೋದ ವರ್ಷನೂ ಅದಿತ್ತು. ಈ ವರ್ಷ 108 ಕಾಯಿದು ಗಣಹೋಮ ಕೊನೆಯ ದಿವಸ ನಡೀತದೆ.
ಕಿಲ್ಲೆ ಮೈದಾನದ ಸಾರ್ವಜನಿಕ ಗಣೇಶೋತ್ಸವದ ಸಂದರ್ಭದಲ್ಲಿ 7 ದಿನ ಕೂಡ ಸಭಾ ಕಾರ್ಯಕ್ರಮ ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೇ ವೇದಿಕೆಯಲ್ಲಿ ಮೇಳೈಸ್ಲಿಕ್ಕಿದೆ. ಈ ಒಂದು ಸಭಾ ಕಾರ್ಯಕ್ರಮ ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಂದಾಳತ್ವವನ್ನು ವಹಿಸಿಕೊಂಡಿರುವವರು ಅಂತ ಹೇಳಿದ್ರೆ ಡಾಕ್ಟರ್ ರಾಜೇಶ್ ಬೆಜಂಗಳ ಅವರು. ಅವರಿದ್ದಾರೆ ನಮ್ಮ ಜೊತೆ, ಮಾತಾಡಬೇಕು. ನಮಸ್ತೆ ಸರ್. ಇನ್ವಿಟೇಷನ್ ನೋಡಿದ್ರೇನೆ ಗೊತ್ತಾಗುತ್ತೆ, ತುಂಬಾ ಕಾರ್ಯಕ್ರಮಗಳಿದೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರಸದೌತಣವೇ ಇರುತ್ತೆ ಈ ಬಾರಿ.
ಖಂಡಿತ.
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಮಸ್ಕಾರ. 67ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ನಡೆಯುತ್ತಾ ಇದೆ.
ಪ್ರತಿ ವರ್ಷ ಕೂಡ ಈ ವೇದಿಕೆಯಲ್ಲಿ ಸ್ಥಳೀಯ ಮತ್ತು ಪರವೂರಿನ ಪ್ರತಿಭೆಗಳಿಂದ ಸಾಂಸ್ಕೃತಿಕ ಜರುಗ್ತಾ ಇತ್ತು, ಭಜನೆಗಳು ಜರುಗ್ತಾ ಇತ್ತು. ಈ ಸಲ ಒಂದು ವಿಶೇಷ ಏನು ಮಾಡಿದ್ದೇವೆ ಅಂತಂದರೆ, ಸರಿಸುಮಾರು ಬೆಳಿಗ್ಗೆ 9 ಗಂಟೆಗೆ ಆರಂಭವಾದ ವೇದಿಕೆ ಕಾರ್ಯಕ್ರಮಗಳು ಸಂಜೆ ರಾತ್ರಿ 10:30 11 ಗಂಟೆವರೆಗೆ ಕೂಡ ನಿರಂತರ ಜರುಗುವಂತೆ ಕಾರ್ಯಕ್ರಮ ಮಾಡಿದ್ದೇವೆ. ಅದರಲ್ಲಿ ಊರಿನವರಿದ್ದಾರೆ, ಹೊರಗಿನವರಿದ್ದಾರೆ, ಸ್ಥಳೀಯ ಪ್ರತಿಭೆಗಳೆಲ್ಲರೂ ಕೂಡ ಅಲ್ಲಿ ಇದ್ದಾರೆ. ಬಹಳ ಮುಖ್ಯವಾಗಿ ಭರತನಾಟ್ಯ ಇದೆ, ತುಳು ನಾಟಕ ಇದೆ, ಯಕ್ಷಗಾನ ಇದೆ, ಯಕ್ಷಗಾನ ತಾಳಮದ್ದಳೆ ಇದೆ, ಭರತನಾಟ್ಯ ವೈಯಕ್ತಿಕ ಇದೆ, ರಸಮಂಜರಿ ಇದೆ. ಎಲ್ಲ ಕಾರ್ಯ ಸೇರಿಸಿಕೊಂಡು ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. 7 ದಿನಗಳಲ್ಲಿ ಕೂಡ ಭಕ್ತರು ಯಾವ ದೇವರ ನೋಡಲಿಕ್ಕೆ ಬರ್ತಾ ಇದ್ದಾರೋ, ಜೊತೆಗೆ ಸಾಂಸ್ಕೃತಿಕವಾಗಿಯೂ ಇಲ್ಲಿ ಒಂದು ಅದನ್ನು ರಸಾನುಭವ ಪಡೆಯಲಿ, ತನ್ಮೂಲಕವಾಗಿ ಊರ ಮತ್ತು ಪರವೂರಿನ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ಆಗಲಿ ದೃಷ್ಟಿಯಿಂದ ಇಲ್ಲಿ ಆರಂಭಿಸಿರುವಂಥ ಈ ಕಾರ್ಯಕ್ರಮ ಹನುಮಂತ ಮಲ್ಯನ ತೊಡಗಿ ನೆಲ್ಲಿಕಟ್ಟೆ ಸುಧಾಕರ್ ಶೆಟ್ಟಿಯವರಿಂದ ಆರಂಭಿಸಿ ಈಗ ಮತ್ತೆ ಅಭಿಜಿತ್ ಶೆಟ್ಟಿಯವರು ಇದರ ನೇತೃತ್ವ ವಹಿಸಿದ್ದಾರೆ. ಯಾವುದೇ ಇದುವರೆಗಿನ ಪರಂಪರೆಗಾಗಲಿ ಇಲ್ಲಿ ವ್ಯವಸ್ಥೆ ಚ್ಯುತಿ ಬರದಂತೆ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿ ಇದುವರೆಗೆ ನಡೀತಾ ಬಂದು ಹೇಗಿದೆ ಅದು ಬಹಳ ಚೆನ್ನಾಗಿ ನಡೆಯುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕೂಡ ಎಲ್ಲರೂ ಕೂಡ ಸಹಕರಿಸ್ತಿದ್ದಾರೆ. ಒಂದಷ್ಟು ಕಾರ್ಯಕ್ರಮ ಉಚಿತವಾಗಿ ನಾವು ಸೇವೆ ಸಲ್ಲಿಸ್ತೇವೆ, ನಮಗೇನು ಗೌರವಧನ ಬೇಡ ಅಂತ ಹೇಳುವಂಥ ಕಾರ್ಯಕ್ರಮಗಳಿದೆ. ಹೊರಗಿನ ಕಾರ್ಯಕ್ರಮ ಸ್ವಲ್ಪ ಗೌರವಧನ ಕೊಡ್ತಾ ಇದ್ದೇವೆ. ಬಹಳ ದೊಡ್ಡ ಗೌರವಧನ ಅಲ್ಲ, ಆದರೂ ಕೂಡ ವೇದಿಕೆಯನ್ನು ಬಹಳ ಮಹತ್ವದ ವೇದಿಕೆ. ಆ ನಿಟ್ಟಿನಲ್ಲಿ ಇಲ್ಲಿಯ ಕಾರ್ಯಕ್ರಮ ಜನ ಭಾಗವಹಿಸಲು, ಪ್ರತಿಭೆಗಳು ಬಂದು ತನ್ನ ಕಾರ್ಯಕ್ರಮಕ್ಕೆ ನೀಡುವುದಕ್ಕೆ ಬೇಕಾಗಿ ಬಹಳ ಉತ್ಸುಕರಾಗಿದ್ದಾರೆ. ಎಲ್ಲರ ಸಹಕಾರವನ್ನು ಕೊಡ್ತಾ ಇದ್ದೇವೆ. ನಮಸ್ಕಾರ.
Thank you sir. September 7ರಿಂದ 13ನೇ ತಾರೀಕಿನವರೆಗೆ ಒಟ್ಟು 7 ದಿನಗಳ ಕಾಲ ಕಿಲ್ಲೆ ಮೈದಾನದಲ್ಲಿ ಗಣೇಶೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀಲಿಕ್ಕಿದೆ. ಹಾಗಾಗಿ ಸಕಲ ಸಿದ್ಧತೆಗಳು ಕೂಡ ಭರದಿಂದ ಸಾಗ್ತಾ ಇದೆ. ತುಂಬಾನೇ ಸಿಬ್ಬಂದಿಗಳು ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾವಿವಾಗ ನಿಂತಿರುವಂತಹ ಪ್ಲೇಸ್ ಅಂದ್ರೆ ಅದರ ಬ್ಯಾಕ್ನಲ್ಲಿ ಗಣಪತಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿ ದೇವರ ಪ್ರತಿಷ್ಠಾಪನೆಗೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನಷ್ಟೇ ಅಲ್ಲಿ ಸ್ಟೇಜ್ ಸೆಟ್ಟಿಂಗ್ ಅಂದ್ರೆ ಗಣಪತಿಯನ್ನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಾಗಿ ಸ್ಟೇಜ್ ಸೆಟ್ಟಿಂಗ್ ಈ ಬಾರಿ ತುಂಬಾನೇ ಸ್ಪೆಷಲ್ ಆಗಿರುತ್ತೆ ಅನ್ನೋದನ್ನ ಅಭಿಜಿತ್ ಅವರು ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ 67ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ, ಹಾಗಾಗಿ ಈ ಬಾರಿಯಿಂದ ಸ್ವಲ್ಪ ಸ್ಪೆಷಲ್ ಆಗಿ ವಿನೂತನ ಹಾಗೇನೆ ವಿಭಿನ್ನವಾಗಿ ಮೂಡಿ ಬರಬೇಕು ಅನ್ನೋ ಕಾರಣಕ್ಕಾಗಿ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಗಣೇಶನ ಮೂರ್ತಿಯ ಪ್ರತಿಷ್ಠಾಪನೆ ಆದರೆ ಅದರ ಹತ್ರದಲ್ಲೇ ಒಂದು ಪ್ಲೇಸ್ ಇದೆ. ಅಲ್ಲಿ ದೇವರಿಗೆ ಧಾರ್ಮಿಕ ಕಾರ್ಯಗಳು ನಡೆಯುವಂಥದ್ದು, ಅಂದರೆ ತುಲಾಭಾರ ನಡೆಯುವಂಥದ್ದು, ರಂಗಪೂಜೆ ನಡೆಯುವಂಥದ್ದು. ಹಾಗೆಯೇ ಈ ಬಾರಿ ಸ್ಪೆಷಲ್ ಆಗಿ 108 ತೆಂಗಿನಕಾಯಿಯ ಗಣಯಾಗ ಕೂಡ ಈ ಒಂದು ಪ್ಲೇಸ್ನಲ್ಲಿ ನಡೆಯುತ್ತೆ. ಹಾಗಾಗಿ ಇಲ್ಲಿ ಕೂಡ ಸ್ವಚ್ಛತಾ ಕೆಲಸಗಳಾಗಿರ್ಬೋದು, ಹಾಗೆಯೇ ಇಲ್ಲಿಗೆ ಬೇಕಾಗಿರುವಂತಹ ದ್ವಾರ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು ಸ್ಪೆಷಲ್ ಆಗಿ ಕಾಣಬೇಕು ಅನ್ನೋ ಕಾರಣಕ್ಕಾಗಿ ಇನ್ನಷ್ಟು ಮೆರುಗನ್ನು ತುಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಗಣಪತಿಗೆ ಆಗುವಂತಹ ಕೆಲವೊಂದು ಧಾರ್ಮಿಕ ಪೂಜಾ ಪುನಸ್ಕಾರಗಳು ಈ ಒಂದು ಪ್ಲೇಸ್ನಲ್ಲಿ ಆಗುವಂಥದ್ದು. ಪ್ರತಿ ವರ್ಷ ಕೂಡ ಈ ಪ್ಲೇಸ್ನಲ್ಲೇ ಮಾಡ್ತಾರೆ. ಆದರೆ ಈ ಬಾರಿ ಸ್ವಲ್ಪ ಸ್ಪೆಷಲ್ ಆಗಿ ಈ ಪ್ಲೇಸನ್ನು ತಯಾರು ಮಾಡ್ತಾ ಇದ್ದಾರೆ. ಹಾಗೆಯೇ ನಾವು ಮುಂದೆ ನೋಡೋದು ಅಂತ ಹೇಳಿದರೆ ಇಲ್ಲಿ ರಥದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಥದ ವ್ಯವಸ್ಥೆ ಕೂಡ ನೀವು ನೋಡ್ಬೋದು, ತುಂಬಾನೇ ಸ್ಪೆಷಲ್ ಆಗಿ ಕಾಣ್ತಾ ಇದೆ. ಇಲ್ಲಿವರೆಗೆ ಕೂಡ ಅಶ್ವವನ್ನ ಬಳಸ್ಕೊಂಡು, ಅಂದ್ರೆ ರಥದ ನಾಲ್ಕು ಬದಿಗಳಿಗೆ ಕೂಡ ಕುದುರೆಯನ್ನ ಕಟ್ಟಿ ರಥವನ್ನ ತಯಾರು ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಈ ಒಂದು ರಥ ಅಶ್ವದಿಂದ ತಯಾರು ಮಾಡಿದ್ದು ಆಗಿರಲ್ಲ, ಅದರ ಬದಲಾಗಿ ಪುಷ್ಪಕ ವಿಮಾನ ಆಗಿರುತ್ತೆ. 67ನೇ ವರ್ಷದ ಗಣೇಶೋತ್ಸವ ತುಂಬಾನೇ ಸ್ಪೆಷಲ್ ಆಗಿ ಇರಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಈ ಬಾರಿ ರಥವನ್ನ ಕೂಡ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ಈ ಒಂದು ರಥದ ತಯಾರಿ ಕೆಲಸಗಳು ಕೂಡ ನಡೀತಾ ಇದೆ. ನಾವು ನೋಡ್ಬೋದು, ಸಿಬ್ಬಂದಿಗಳು ಭರದಿಂದ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಬಾರಿ ಇರುವಂತದ್ದು ಅಂತ ಹೇಳಿದ್ರೆ ಪುಷ್ಪಕ ವಿಮಾನ. ಗಣೇಶೋತ್ಸವ ಈ ಬಾರಿ ತುಂಬಾನೇ ಸ್ಪೆಷಲ್ ಆಗಿರುತ್ತೆ ಅನ್ನೋದನ್ನ ಹೇಳಿದ್ರಲ್ವಾ, ಇವೆಲ್ಲವೂ ಕೂಡ ಒಟ್ಟು ಸೇರಿಯೇ ಈ ಬಾರಿಯ ಗಣೇಶೋತ್ಸವ ತುಂಬಾನೇ ಮೆರುಗನ್ನ ಪಡ್ಕೊಂಡು ವಿಶೇಷವಾಗಿ ನಡೀಲಿಕ್ಕಿದೆ.
ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ the ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ.
ಹಾಗೇನೆ ಗಣೇಶೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೇನೆ ಸಭಾ ಕಾರ್ಯಕ್ರಮ ಮೇಳೈಸೋದಿಕ್ಕೋಸ್ಕರ ವೇದಿಕೆ ಕೂಡ ಸಜ್ಜಾಗ್ತಾ ಇರುವಂಥದ್ದು. ಅಲ್ಲಿಗೆ ಬೇಕಾಗಿರುವಂಥ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಎಲ್ಲ ರೀತಿಯಾದ ಸೆಟ್ಟಿಂಗ್ಗಳು ಕೂಡ ನಡೀತಾ ಇರುವಂಥದ್ದು. ಭಜನೆ ನಡೆಯುತ್ತೆ, ನೃತ್ಯ ಇರುತ್ತೆ, ಸಂಗೀತ ಇರುತ್ತೆ, ನಾಟಕ ಇರುತ್ತೆ, ಹಾಗೇನೆ ಹಾಸ್ಯ ರಸಮಂಜರಿ ಇರುತ್ತೆ. ಇವೆಲ್ಲವೂ ಕೂಡ ಇದೇ ವೇದಿಕೆಯಲ್ಲಿ ನಡೆಯುತ್ತೆ. ಹಾಗೇನೆ ನಾಟಕ ಅಂತ ಹೇಳಿದಾಗ ನಮ್ಮ ತುಳುನಾಡಿನಲ್ಲಿ ಜಾಸ್ತಿ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ. ತುಂಬಾ ಜನ ನಾಟಕ ನೋಡಬೇಕು ಅಂತಾನೆ ಬರ್ತಾರೆ. ಹಾಗಾಗಿ ಈ ಬಾರಿ ಸುಂದರ್ ರೈ ಮಂದಾರ ಇವರ ನಾಟಕ ಕೂಡ ಇದೆ. ಜಗತ್ತೇ ಶೂನ್ಯ ಸ್ವಾಮಿ ಅನ್ನುವಂಥ ನಾಟಕ ಕೂಡ ಇದೇ ವೇದಿಕೆಯಲ್ಲಿ ಪ್ರದರ್ಶನ ಕಾಣಲಿಕ್ಕಿದೆ ರಾತ್ರಿ ಹೊತ್ತಿನಲ್ಲಿ. ಹಾಗಾಗಿ ಈ ಒಂದು ವೇದಿಕೆಯಲ್ಲಿ ಇನ್ನೂ ಸಭಾ ಕಾರ್ಯಕ್ರಮದ ಬಗ್ಗೆ ಕೂಡ ಹೇಳಬೇಕು. ಸಭಾ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಭಾಗಿಯಾಗಲಿಕ್ಕಿದ್ದಾರೆ. ಇವರೆಲ್ಲರ ಸಮಾಗಮದಲ್ಲಿ ಈ ಬಾರಿ ಇದೇ ವೇದಿಕೆಯಲ್ಲಿ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಗಣೇಶೋತ್ಸವದಲ್ಲಿ ಈ ಬಾರಿ ತುಂಬಾನೇ ಸ್ಪೆಷಲ್ ಇರುತ್ತಲ್ವಾ. ಹಾಗೇನೆ ಪ್ರತಿನಿತ್ಯ ಅಂತ ಹೇಳಿದ್ರೆ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಗಣೇಶೋತ್ಸವಕ್ಕೆ ಬರುವಂತಹ ಭಕ್ತರಿಗೆ ದೇವರ ನೈವೇದ್ಯದ ವ್ಯವಸ್ಥೆಯನ್ನ ಇಲ್ಲಿ ಮಾಡಿರುವಂಥದ್ದು. ಇಲ್ಲಿ ಪಾಕಶಾಲೆ ಇರುವಂಥದ್ದು. ಇಲ್ಲಿ ಕೂಡ ಹಾಗೇನೆ ಸೆಗಣಿ ಸಾರಿಸಿ ಎಲ್ಲಾ ಕೆಲಸಗಳು ಕೂಡ ಆಗಿದೆ, ಸ್ವಚ್ಛತೆ ಆಗಿದೆ. ಬರುವಂತಹ ಭಕ್ತರಿಗೆ ಅನ್ನ ಪ್ರಸಾದವನ್ನ ಇದೇ ಒಂದು ಪ್ಲೇಸ್ನಲ್ಲಿ ತಯಾರು ಮಾಡ್ತಾರೆ. ಬಿಸಿ ಬಿಸಿಯಾಗಿರುವಂತಹ ಪಾಕಗಳು ಕೂಡ ಇಲ್ಲೇ ತಯಾರಾಗುವಂಥದ್ದು ನಾವು ನೋಡ್ಬೋದು. ಇಲ್ಲಿ ಒಲೆಯನ್ನ ಕೂಡ ತಯಾರು ಮಾಡಿದ್ದಾರೆ, ನಾವು ನೋಡ್ಬೋದು. 7 ಒಲೆ ಕೂಡ ತಯಾರಾಗಿದೆ. ಹಾಗೇನೆ ಇಲ್ಲಿ ಕಟ್ಟಿಗೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. 7 ದಿನಗಳ ಕಾಲ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೆ ಕೂಡ ಬೆಳಿಗ್ಗೆಯಿಂದ ರಾತ್ರಿ ಹೊತ್ತು ಎಷ್ಟು ಹೊತ್ತಿಗೆ ಬಂದ್ರೆ ಕೂಡ ಅವರಿಗೆ ಬಿಸಿ ಬಿಸಿಯಾಗಿರುವಂತಹ ಭೋಜನದ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಸಕಲ ಸಿದ್ಧತೆಗಳು ಕೂಡ ಆಗಿರುವಂಥದ್ದು. ದೇವರ ನೈವೇದ್ಯ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೆ ಕೂಡ ಇಲ್ಲಿ ನೀಡಲಾಗುತ್ತೆ. ಹಾಗಾಗಿ ಸಕಲ ಸಿದ್ಧತೆಗಳು ಕೂಡ ಆಗಿರುವಂಥದ್ದು. ಅನ್ನಪ್ರಸಾದವನ್ನ ನೀಡುವಂತಹ ಪ್ಲೇಸ್ ಇದು. ಇಲ್ಲಿ ಅನ್ನಪ್ರಸಾದವನ್ನ ಬರುವಂತಹ ಭಕ್ತರಿಗೆ ಕೊಡಲಾಗುತ್ತೆ. ಯಾವುದೇ ರೀತಿಯಾದ ಜಂಜಾಟಗಳು ಇರಬಾರ್ದು, ಕಿರಿಕಿರಿ ಇರಬಾರ್ದು. ಗಣೇಶೋತ್ಸವ ಅಂತ ಹೇಳಿದ್ರೆ ತುಂಬಾ ಜನ ಬರ್ತಾರೆ. ಹಾಗಾಗಿ ಮಧ್ಯಾಹ್ನದ ಹೊತ್ತು ಬರುವಂತಹ ಯಾರಿಗೂ ಕೂಡ ಕಷ್ಟ ಆಗಬಾರ್ದು. ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಸುಲಭವಾಗಿ ಯಾವುದೇ ರೀತಿ ಜಂಜಾಟಗಳು ಇಲ್ಲದೆ ಆರಾಮವಾಗಿ ಬಂದಂತಹ ಭಕ್ತರು ದೇವರ ನೈವೇದ್ಯವನ್ನ ಸ್ವೀಕಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಈ ಒಂದು ವಿಶಾಲವಾದ ಜಾಗದಲ್ಲಿ ಭಕ್ತರಿಗೆ ಅನ್ನ ಪ್ರಸಾದವನ್ನ ಸ್ವೀಕಾರ ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಶ್ರೀ ದೇವರ ಅನ್ನಪ್ರಸಾದ ಅಂತ. ಹಾಗಾಗಿ ದೇವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾರಲ್ವ, ಅದರ ಎಡಭಾಗದಲ್ಲಿ ಅನ್ನ ಪ್ರಸಾದವನ್ನ ಸ್ವೀಕಾರ ಮಾಡೋದಕ್ಕೆ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಕಿಲ್ಲೆ ಮೈದಾನದಲ್ಲಿ ನಡೆಯುವಂಥ ಗಣೇಶೋತ್ಸವದ ಸಂದರ್ಭದಲ್ಲಿ ಭಕ್ತರು ಯಾವುದೇ ಹೊತ್ತಿನಲ್ಲಿ ಬಂದ್ರೆ ಕೂಡ ಇಲ್ಲಿ ಭೋಜನದ ವ್ಯವಸ್ಥೆ ಇರುತ್ತೆ. ಇವೆಲ್ಲವನ್ನ ಕೂಡ ಮುಂದಾಳತ್ವನ್ನ ವಹಿಸ್ಕೊಂಡು ನಡೆಸ್ಕೊಂಡು ಬರ್ತಾ ಇರೋರು ಅಂತ ಹೇಳಿದ್ರೆ ಇವರು. ಇವ್ರ ಬಗ್ಗೆ ಇವ್ರ ಜೊತೆ ಮಾತಾಡಬೇಕು. ನಮಸ್ತೆ ಸರ್.
ನಮಸ್ತೆ.
ಭೋಜನದ ವ್ಯವಸ್ಥೆ ಅಂತ ಹೇಳಿದ್ರೆ ಅದು ಕೂಡ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತದ್ದು ಕಿಲ್ಲೆ ಮೈದಾನದ ಗಣೇಶೋತ್ಸವದ ಸಂದರ್ಭದಲ್ಲಿ. ಈ ಬಾರಿಯ ಗಣೇಶೋತ್ಸವದ ಭೋಜನದ ವ್ಯವಸ್ಥೆ ಯಾವ ರೀತಿ ಆಗಿರುತ್ತೆ, ಅದರ ಬಗ್ಗೆ ಹೇಳೋದಾದ್ರೆ ಸರ್?
ಅಲ್ಲ, ಭೋಜನ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿಗ 18 ವರ್ಷಗಳಿಂದ ಈ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ದೇವರ ನೈವೇದ್ಯ ಅಂತೇಳಿ ನಾವು ಬಂದ ಭಕ್ತಾದಿಗಳಿಗೆ ಉಣಬಡಿಸುವುದು. ಮತ್ತೆ ಪ್ರಾರಂಭದ ದಿನ ದೇವರ ಪ್ರತಿಷ್ಠೆ ಆದ ಮೇಲೆ ದೇವರಿಗೆ ಮಂಗಳಾರತಿ ಮಾಡಿ ಆ ಅಗ್ನಿಯನ್ನು ನಮಗೆ ಕೊಟ್ಟು ಅಲ್ಲಿಂದ ಆರಂಭ ಆಗುದು ನಮ್ಮ ಕೆಲಸ ಕಾರ್ಯಗಳು. ಹಾಗಾಗಿ ಆ ದೇವರ ನೈವೇದ್ಯ ಅಂತ ಅದಕ್ಕೆ ನಾವು ಹೇಳುದು ನನ್ನ ಭೋಜನ ವ್ಯವಸ್ಥೆಗೆ. ಮತ್ತು ಅದೇ ನೀವು ಹೇಳಿದಾಗೆ ಈ ಭಕ್ತಾದಿಗಳು ಎಷ್ಟು ಜನ ಬರ್ತಾರೆ ಏನು ಅಂತ ಹೇಳೋದು ಯಾರಿಗೂ ಅದು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನೋ ದೇವರೊಂದು ಪ್ರೇರಣೆ ಕೊಡ್ತಾರೆ, ಆ ರೀತಿ ನಾವು ದಿನದಿಂದ ದಿನಕ್ಕೆ ಇದನ್ನು ತಯಾರು ಮಾಡಿಕೊಂಡು ಹೋಗ್ತಾ ಇರ್ತೇವೆ. ಯಾವುದೇ ರೀತಿಯ ಕುಂದುಕೊರತೆಗಳು ಆಗುವುದಿಲ್ಲ.
ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ರಿ?
ಈ ಗಣಪತಿಗೆ 50ನೇ ವರ್ಷ, ಅಂದರೆ 18, ಇದೀಗ 67ನೇ ವರ್ಷ. 18 ವರ್ಷದಿಂದ ಇಲ್ಲಿ ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಪಾ ಪಾ ಪ ಮ ಮ ಪಾ ಪಾ ಪ ರಿ ಮ ಪಾ ಪಾ ಪ ಪಾ ಪಾ ಪ ಮ ಮ ಪಾ ಪಾ ಪ ರಿ ಮ ಪಾ ಪಾ ಪ.
ಮರಿ ಸಾ ಮರಿ ಸಾ ನೀ the ಪಾ ನೀ the ಪ.
ಕೋರ್ಟ್ ರಸ್ತೆಯಲ್ಲಿ ಗಣೇಶೋತ್ಸವಕ್ಕೆ ಯಾವ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ ಅಂತ ನೋಡ್ಕೊಂಡು ಬಂದ್ವಿ. ಇವಾಗ ನಾವಿರುವಂಥದ್ದು ಕೋರ್ಟ್ ರಸ್ತೆಯಲ್ಲಿ ನಾಡ್ದು 7ನೇ ತಾರೀಕಿನಂದು ಪ್ರತಿಷ್ಠಾಪನೆಯಾಗ್ಲಿಕ್ಕಿರುವಂತಹ ಸಾರ್ವಜನಿಕ ಗಣೇಶೋತ್ಸವ ತಯಾರಿಯಾಗುವಂತಹ ಪ್ಲೇಸ್ನಲ್ಲಿ ನಾವು ನೋಡ್ಬೋದು. ಗಣೇಶ ಬಣ್ಣ ಹಚ್ಚುವಂಥ ಕೆಲಸ ಆಗ್ತಾ ಇರುವಂಥದ್ದು ಗಣೇಶನಿಗೆ. ಮಾತಾಡಿಸ್ಬೇಕು ಇವ್ರ ಹತ್ರ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ರಮೇಶ್ ಪೂಜಾರಿ.
ಎಷ್ಟು ವರ್ಷದಿಂದ ಕೋರ್ಟ್ ರಸ್ತೆಗೆ ಗಣೇಶನನ್ನ ನೀವು ತಯಾರು ಮಾಡ್ತಿದ್ದೀರಿ?
ನಾವು
28.
28 ವರ್ಷದಿಂದ ಈ ಸೇವೆಯನ್ನು ಮಾಡ್ತಿದ್ದೇವೆ.
ಓಕೆ ಸರ್, ಇವಾಗ ಯಾವ ಹಂತದಲ್ಲಿದೆ ಅಂತ ಕೆಲಸ?
ಈಗೆಲ್ಲ ಪೈಂಟಿನೆಲ್ಲ ಕ್ಲೀನ್ ಆಯಿತು, ಇನ್ನು ನಾಳೆ ಇದಾಗ್ತದೆ.
ನಾಳೆಗೆ ಫುಲ್ ಫಿನಿಶ್ ಆಗುತ್ತೆ. ಓಕೆ, ಹಾಗೇನೆ ಇದು ತಯಾರಿ ಮಾಡೋದಕ್ಕೆ ಎಷ್ಟು ದಿನ ತಕೊಂಡಿದ್ದೀರಾ ಅಂತ?
ನಮಗೆ ಒಂದು 20 ದಿವಸ ಬೇಕಾಗ್ತದೆ.
20 ದಿವಸ ಬೇಕಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂತಹ ಮಣ್ಣಾಗಿರ್ಬೋದು, ಅದೆಲ್ಲ ಎಲ್ಲಿಂದ ತರೋದು, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾವೀಗ ಕಲ್ಲಡ್ಕದಿಂದ ತರ್ತಿದ್ದೇವೆ, ಈಗ ತುಂಬೆಯಿಂದ ತರ್ತಿದ್ದೇವೆ.
ಮಣ್ಣುಗಳನ್ನು ತಂದು ಹದ ಮಾಡಿ ಮೂರ್ತಿಯನ್ನು ತಯಾರಿಸ್ತೇವೆ.
ನೀವು ಎಷ್ಟು ಜನ ಸೇರ್ಕೊಂಡು ಮಾಡಿದ್ದು ಇದನ್ನ?
ಈಗ ಇದು ನಾನು ಒಬ್ಬನೇ ಮಾಡ್ತಿದ್ದೇನೆ.
ಒಬ್ರೇ ಮಾಡಿದ್ದು? 20 ದಿನ ತಕೊಂಡು ಒಬ್ರೇ ಮಾಡಿರುವಂತದ್ದು.
ಒಬ್ಬ.
ಪೇಂಟ್ ಕೊಡೋದಕ್ಕೆ ಅವರು
ಪೈಂಟ್ ಇವರಿಗೆ ಪೇಂಟರ್ 28 ವರ್ಷ ಆಯ್ತು ಅವರು ಸಹ.
ಅವ್ರು 28 ವರ್ಷನ ಪೇಂಟ್ ಕೊಡುವಂತ ಕೆಲಸವನ್ನ ಅವರೇ ಮಾಡ್ತಾ ಇರೋ.
ಅವರು ಮಾಡ್ತಿದ್ದಾರೆ.
ಈ ಬಾರಿ ಏನಾದ್ರೂ ಸ್ಪೆಷಲ್ ಆಗಿ ಮಾಡಿದ್ದೀರಾ, ಇಲ್ಲ ಪ್ರತಿ ವರ್ಷ ಕೂಡ ಇದೇ?
ಅದು ಈಗ 67 ವರ್ಷಗಳಿಂದ ಹೀಗೇ ಮಾಡಬೇಕು, ಚೇಂಜ್ ಏನು ಮಾಡಲಿಕ್ಕಿಲ್ಲ. ಮುಂಚೆ ಹೇಗೆ ಇತ್ತು ಹಾಗೇ ಮಾಡಿಕೊಂಡು ಬರಬೇಕು.
ಕೆಲವು ಕಡೆ ಹೇಳ್ತಾರೆ ಸರ್, ಇವಾಗ ವರ್ಷ ವರ್ಷ ಹೋದಾಗಿನ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದು ಗಣಪತಿ
ದೊಡ್ಡದು ಮಾಡಿದ್ರೆ ಅದು ರಥದಲ್ಲಿ ಹೋಗುದಿಲ್ಲ, ಅಗಲದಲ್ಲಿ ಕೊಂಡು ಹೋಗುದು.
ಪ್ರತಿ ವರ್ಷ ಕೂಡ ಒಂದೇ ಇದರಲ್ಲಿ
ಒಂದು ಮಣ್ಣು ಜಾಸ್ತಿ ಇಟ್ಟು ಅಗಲ ಮಾಡುದು ಮೂರ್ತಿಯನ್ನು.
ನಿಮ್ಮ ಇಲ್ಲಿಂದ ಯಾವಾಗ ಕೊಂಡೋಗುವಂತದ್ದು? 7ನೇ ತಾರೀಕಿಗೆ ಬೆಳಿಗ್ಗೆ
7 ತಾರೀಕಿಗೆ 10:30 ಗಂಟೆಗೆ ಕೊಂಡು ಹೋಗುದು.
ಕೊಂಡೋಗುವಂಥದ್ದು. Thank you sir. Thank you sir. ನಿಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಆಚಾರ್ಯ ಅಂತೇಳಿ.
ನೀವು ಕೂಡ 28 ವರ್ಷದಿಂದ ಕೆಲಸ ಮಾಡ್ತಾ
ಅದೇ ಒಂದು 28 ವರ್ಷದಿಂದ ನಾವು ಇದನ್ನು ಕೆಲಸ ಮಾಡ್ತಿದ್ದೇವೆ. ಮತ್ತೆ ಅವರೊಬ್ಬರಿದ್ದಾರೆ ರವೀಂದ್ರಾಚಾರ್ಯ ಅಂತೇಳಿ, ಮತ್ತೆ ರಾಧೇಶ್ ಅಂತ ಒಬ್ಬರಿದ್ದಾರೆ, ಅವರಿಗೆ ಇಲ್ಲ. ಹಾಗೆ ನಾನು ವರ್ಕ್ ಮಾಡ್ತಾ ಇದ್ದೇವೆ.
ಇದಕ್ಕೆ ಪೈಂಟ್ ಕೊಡೋದಕ್ಕೆ ಎಷ್ಟು ದಿನ ತಗೊಳ್ತೀರಾ?
ನಾವೊಂದು ನಿಜವಾಗಿ ಒಂದು 5-6 ದಿವಸದಲ್ಲಿ ಮುಗಿಸ್ತೇವೆ. 5-6 ದಿವಸ ಎಲ್ಲ ಸೇರಿ ಒಂದು 5-6 ಗಣಪತಿ ಎಲ್ಲ ಮುಗಿಸ್ತೇವೆ.
ಕೋರ್ಟ್ ರಸ್ತೆದು ಮಾತ್ರ ಅಲ್ಲದೆ ಬೇರೆ ಕಡೆಗೂ?
ಇಲ್ಲ ಇಲ್ಲ, ಬೇರೆ ಕಡೆಗೆ ಹೋಗುದಿಲ್ಲ, ಕೋರ್ಟ್ ರಸ್ತೆಯಲ್ಲಿ ಮಾತ್ರ ಮಾಡುದು ನಾನು.
ಮತ್ತೆ ಇದು ಸಣ್ಣ ಸಣ್ಣ
ಸಣ್ಣ, ಇದು ಸಣ್ಣ ಗಣಪತಿ ಕೋಟೋಡಿದ್ದಿ ಸಣ್ಣ ಗಣಪತಿ. ಮತ್ತೆ ಅದೊಂದು ದೆಯ್ಯರ್ದಲ್ಲ, ಮನೆ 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 ಮನೆಗೆ ಅವರು ಒಪ್ಪಿಕೊಂಡಿರ್ತಾರಲ್ಲ, ಅದನ್ನು ಅದರ ಒಟ್ಟಿಗೆ ಸೇರಿಕೊಂಡು ಪೇಂಟಿಂಗ್ ಮಾಡ್ತೇವೆ.
ನೀವು ಕೋರ್ಟ್ ರಸ್ತೆದಕ್ಕೆ ಮಾಡೋದ್ರ ಜೊತೆ ಇವುಗಳಿಗೂ ಕೂಡ
ಒಟ್ಟಿಗೆ ಮಾಡ್ತಾ ಇರ್ತೇವೆ.
ಈ ವರ್ಷ ಎಷ್ಟು ಗಣಪತಿ ಮಾಡಿದ್ದೀರಾ, ಪೇಂಟ್ ಕೊಟ್ಟಿದ್ದೀರಾ?
ಇದೇ ಗಣಪತಿ.
ಇದು ಅಲ್ಲ, ಇಲ್ಲೆಲ್ಲ ಸೇರಿ
6 7 ಗಣಪತಿ ಒಟ್ಟಿಗೆ ಸೇರಿ. 7 ಗಣಪತಿ ಮಾಡಿದ್ದೇನೆ.
ಮಾಡಿದ್ದೀರಾ. ಎಷ್ಟು ಖುಷಿ ಇದೆ ಸರ್ ಅಂತ ಇಂತಹ ಒಂದು ಕೆಲಸ ತುಂಬಾ ಜನರಿಗೆ
ಇದರಲ್ಲಿ ಯಾವಾಗಲೂ ಖುಷಿಯಲ್ಲ, ಖುಷಿಯಲ್ಲಿ ನೋಡಿ ಕಲರ್ಫುಲ್ ಆಗಿ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದೆ ಹಾಗೆ ಇದು ಒಂದು ನನಗೆ ಅದೇ ಕಲರ್ ಡ್ರೆಸ್ ಬೇಕಂತೇಳಿ ಹುಡುಕಿದೆ, ಹುಡುಕಿದಾಗ ನನಗೆ ಬೇರೆ ಕಲರ್ ಇಂಥದ್ದು ಹುಡುಕಿದೆ, ಆದರೂ ಸಿಗ್ಲಿಲ್ಲ.
ಅಲ್ಲ?
ಅವರು ಇದು ನಿಮಗೆ ಚಂದ ಕಾಣ್ತದೆ ಅಂತೇಳಿ ಇದನ್ನೇ ಕೊಟ್ಟರು. ಅದೊಂದು ನನಗೆ ಖುಷಿ ಖುಷಿ ಹಾಗೆ.
Okay sir, thank you.
ಆಯ್ತು.
ಮಾರಿ ಸಾ
ಸಾ ಸ ನಿ ನಿ ಸಾ ಸಾ ಸ ನಿ ನಿ ಸಾ ಸಾ ಸಾ.
ನೀ ದ ಪ ಮಗರಿ.
ಕಿಲ್ಲೆ ಮೈದಾನದ ಗಣೇಶೋತ್ಸವಕ್ಕೆ ಯಾರೆಲ್ಲ ಹೋಗಿರ್ತೀರಾ ಅವರು ದೊಡ್ಡ ಗಣಪನನ್ನ ನೋಡಿರ್ತೀರಾ. ಅದರ ಎದುರಲ್ಲಿ ಸಣ್ಣ ಗಣಪನಿಯನ್ನ ಇಟ್ಟಿರ್ತಾರೆ. ಈ ಗಣಪನಿಗೆ 8 ಕೈ ಯಾಕೆ ಅನ್ನೋದನ್ನ ಕೇಳಬೇಕು ಸರ್. 4 ಕೈ ದೊಡ್ಡ ಗಣಪನಿಗೆ, ಬಟ್ ಈ ಗಣಪನಿಗೆ 8 ಕೈ ಯಾಕೆ, ಇದ್ರ ಹಿನ್ನೆಲೆ ಏನು ಅಂತ?
ಹಿನ್ನೆಲೆ ಅಂದ್ರೆ ಅದು ನಾವು ಬರುವ ಮುಂಚೆಲೇ ಅದು 8 ಕೈ ಇತ್ತು. ನಮ್ದು ಅದ್ರದ್ದು ಏನಂತ ಗೊತ್ತಿಲ್ಲ ಕರೆಕ್ಟಾಗಿ. ಆಗ ಮಲ್ಲೇರು ಹನುಮಂತ ಮಲ್ಲೆ ಮಾಡಿದ್ವಿ, ನಾವಾಗ ಹುಟ್ಟಿರ್ಲಿಲ್ಲ. ಆದ ಕಾರಣ ಅದು ಹಾಗೆ ನಾವು ಮಾಡಿಸಿಕೊಂಡು ಬರ್ತೇವೆ.
ವರ್ಷ ವರ್ಷ ಮಾಡ್ಕೊಂಡು ಬರ್ತೀರಾ, ಹಾಗಾಗಿ ಇದನ್ನು ಕೂಡ 8 ಕೈಯಲ್ಲಿ ಮಾಡುವಂಥದ್ದು.
8 ಕೈ, ಅದು 8 ಕೈ ಬೇಕೇ ಅದಕ್ಕೆ.
ರಿ ಸಾ ಧಿಂ ಧಿಂ ನನ ಧಿಂ
ಸೆಪ್ಟೆಂಬರ್ 7ನೇ ತಾರೀಕಿಂದ 13ನೇ ತಾರೀಕಿನವರೆಗೆ ಒಟ್ಟು 7 ದಿನಗಳ ಕಾಲ ಪುತ್ತೂರಿನ ಜನರಿಗೆ ಬಹುದೊಡ್ಡ ಹಬ್ಬ, ಗಣಪತಿಯನ್ನ ಸ್ತುತಿಸುವಂತಹ ಮಹಾ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಬಾರಿಯ ಗಣೇಶೋತ್ಸವ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಹಿರಿಯ ಗಣಪ ಅನ್ನುವಂತಹ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂಥದ್ದು 67ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಈ ಬಾರಿ ಮೇಳೈಸ್ಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿಕ್ಕಿದೆ, ಹಾಗೇನೆ ಸಭಾ ಕಾರ್ಯಕ್ರಮ ಹಲವಾರು ಗಣ್ಯರ ಸಮಾಗಮದಲ್ಲಿ ನಡೀಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಕೂಡ ಹಾಗೇನೆ ಭಜನೆ, ನೃತ್ಯ, ಹಾಡು, ಹಾಗೇನೆ ನಾಟಕ ಇವೆಲ್ಲವೂ ಕೂಡ ಈ ಬಾರಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇರಲಿಕ್ಕಿದೆ. ಹಾಗೇನೆ ಪುತ್ತೂರಿನಲ್ಲಿ ನಡೆಯುವಂತಹ ಕಿಲ್ಲೆ ಮೈದಾನದ ಸಾರ್ವಜನಿಕ ಗಣೇಶೋತ್ಸವ ಅಂತ ಹೇಳಿದ್ರೆ ಸರ್ವಧರ್ಮೀಯರ ಸಮಾಗಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಂದು ಧರ್ಮದವರು ಕೂಡ ಬರ್ತಾರೆ. ಯಾವುದೇ ರೀತಿಯಾದಂಥ ಧರ್ಮ ಭೇದವಿಲ್ಲದೆ ಇಲ್ಲಿ ಜನಗಳು ಸೇರ್ತಾರೆ. ಅದು ಇಲ್ಲಿನ ಇನ್ನೊಂದು ವಿಶೇಷತೆ. ಹಾಗಾಗಿ ನಾವಿವಾಗ ನೋಡಿದ್ವಿ ಯಾವ ರೀತಿಯಾಗಿ ಸಿದ್ಧತೆಗಳು ನಡೀತಾ ಇದೆ ಅಂತ. ದೇವರನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಬೇಕಾಗಿರುವಂಥ ಜಾಗದಲ್ಲಿ ಸಿದ್ಧತೆಗಳು, ಹಾಗೆಯೇ ಪಾಕಶಾಲೆಯಲ್ಲಿ ನಡೀತಿರುವಂಥ ಸಿದ್ಧತೆಗಳು, ಒಟ್ಟಾರೆಯಾಗಿ ಕಿಲ್ಲೆ ಮೈದಾನದಲ್ಲಿ 67ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಬಾರಿಯ ಕಿಲ್ಲೆ ಮೈದಾನದಲ್ಲಿ ನಡೆಯುವಂಥ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಸುಧಾಕರ್ ಪಾಟೀಲ್ ಜೊತೆ ಸುಮಿತ್ರಾ ಬಿ, suddi news Puttur. UPI scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ. ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.